Hi friends, welcome back to my YouTube channel. So ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂತ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಜಾಬ್ ಅಪ್ಡೇಟ್ ಬಂದುಬಿಟ್ಟು ನಾನು ನಾಳೆ ಪೋಸ್ಟ್ ಮಾಡ್ತೀನಿ. ಜಾಬ್ಸ್ ತುಂಬ ವೇಕೆನ್ಸಿ ಅವೈಲಬಿಲಿಟಿದು ರಿಕ್ವೈರ್ಮೆಂಟ್ಸ್ ಬಂದಿದೆ. ಸೊ ಟುಮಾರೋ ಅಪ್ಲೋಡ್ ಮಾಡ್ತೀನಿ, ಯಾವುದೇ ಮಿಸ್ ಇಲ್ದಲೆ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಮ್ಲೈನ್ ನೋಡಿದರೆ ಗೊತ್ತಾಗಿರ್ಬೋದು. ತುಂಬ ಜನ ಕ್ವಶನ್ಸ್ ಮಾಡ್ತಿದ್ರು ನನಗೆ, ಯೂಟ್ಯೂಬಿಂದ ಪೇಮೆಂಟ್ ಬರ್ತಿದೆಯಾ, ಸೋಷಿಯಲ್ ಮೀಡಿಯಾಯಿಂದ ಅರ್ನ್ ಮಾಡ್ತಿದ್ಯಾ ಅಂತ. ಅದು ನನ್ನ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ಯೂಟ್ಯೂಬಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ತುಂಬ ಜನ ಕ್ವಶನ್ ಮಾಡ್ತಿದ್ರಿ. ಸೊ ಅದೆಲ್ಲದಕ್ಕೂ ಆನ್ಸರ್ ಮಾಡ್ತಿದ್ದೀನಿ. ಮತ್ತು ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಪ್ರತಿಯೊಂದು ನಾನಿಲ್ಲಿ ಆದಷ್ಟು ನಾನು ತಿಳ್ಕೊಂಡಿರೋ ಅಷ್ಟು ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಏನಾದರೂ ನಿಮಗೆ ನನಗೆ ಗೊತ್ತಿಲ್ಲದೆ ಇರೋದು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಫಸ್ಟ್ ಆಫ್ ಆಲ್, ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಆಲ್ಮೋಸ್ಟ್ ಒಂದು ಫೈವ್ ಫೈವ್ ಮಂತ್ಸ್ ಅಂತೂ ಆಗಿದೆ. ಬಟ್ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ, because ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗ ನಾನು ಯಾವುದೇ ರೀತಿ ವರ್ಕ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ಅಂತ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದು. ಬಟ್ ನಾನು ಚಾನಲ್ ಕ್ರಿಯೇಟ್ ಮಾಡಿ ಆಲ್ಮೋಸ್ಟ್ ಒನ್ ಒನ್ ವೀಕು ಇಲ್ಲ ಅನಿಸುತ್ತೆ, ಟೂ ಟು ತ್ರೀ ಡೇಸ್ಗೆ ನನಗೆ ಜಾಬ್ ಆಗಿದ್ದು, ಆಫರ್ ಲೆಟರ್ ಬಂದಿದ್ದು. ಸೊ ಅದಕ್ಕೋಸ್ಕರ ಸ್ವಲ್ಪ ಕನ್ಸಿಸ್ಟೆನ್ಸಿ ಕಮ್ಮಿ ಆಯಿತು. ಮತ್ತು ನಿಜ ಹೇಳಬೇಕು ಅಂದರೆ ಕಂಟೆಂಟ್ ಕ್ರಿಯೇಟರ್ಸು ಮತ್ತು ಯೂಟ್ಯೂಬರ್ಸ್ಗೆಲ್ಲರಿಗೂ ತುಂಬ ಹ್ಯಾಟ್ಸ್ ಆಫ್ ಹೇಳಬೇಕು, because ನಾವು ವರ್ಕ್ ಮಾಡೋದಕ್ಕೂ ಅವರು ವರ್ಕ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸು. ಏನಕ್ಕೆ ತುಂಬ ಡಿಫ್ರೆನ್ಸ್ ಅಪ್ಪ ಅಂತಂದರೆ, ತುಂಬ ಪೇಷನ್ಸ್ ಇರಬೇಕು ಮತ್ತು ತುಂಬ ಟೈಮ್ ಬೇಕು. ಯೂಟ್ಯೂಬರ್ಸ್ಗಾಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ಸ್ಗಾಗಿರ್ಬೋದು, ತುಂಬ ಟೈಮ್ ಬೇಕು, ತುಂಬ ರಿಸರ್ಚ್ ಮಾಡಬೇಕು. ಸುಮ್ಮನೆ ಸುಮ್ಮನೆ ಬಂದು ಸೋಷಿಯಲ್ ಮೀಡ್ಯಾದಲ್ಲಿ ಏನೂ ಹೇಳಲಿಕ್ಕಾಗಲ್ಲ. ಐದರ್ ನೀವು ತಪ್ಪು ಹೇಳಿದ್ರೆ ಟ್ರೋಲ್ ಮಾಡ್ತಾರೆ, ಇಲ್ಲ ಅಂತಂದರೆ ತಪ್ಪಂತ ಎಲ್ಲರಿಗೂ ಗೊತ್ತಾದಮೇಲೆ ಯಾರೂ ಸಬ್ಸ್ಕ್ರೈಬ್ ಆಗಲ್ಲ, ಸಪೋರ್ಟ್ ಮಾಡಲ್ಲ, ಫಾಲೋ ಮಾಡಲ್ಲ. ಸೊ ಇದೆಲ್ಲ ಇರುತ್ತೆ. ಅದಕ್ಕೋಸ್ಕರ ತುಂಬ ಟೈಮ್ ಬೇಕು, ತುಂಬ ಪೇಷನ್ಸ್ ಬೇಕು. ಮತ್ತು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ತ್ರೀ ಮಂತ್ಸಲ್ಲೇ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರು, ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೂ, ಅದೆಲ್ಲ ಲಕ್. ಸೊ ತುಂಬ ಜನ ಕಾಂಟ್ಯಾಕ್ಟ್ ಕೂಡ ಮಾಡ್ತಾರೆ ನಿಮ್ಮನ್ನು. ನನ್ನನ್ನು ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಸೊ ವಿತಿನ್ ಒನ್ ವೀಕಲ್ಲೇ ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸು ಮಾಡಿಸ್ಕೊಡ್ತೀವಿ, ಮಾನಿಟೈಸೇಷನ್ ಆನ್ ಆಗುತ್ತೆ, ಆ ಥರ ಮಾಡಿಸ್ಕೊಡ್ತೀವಿ, ಇಷ್ಟು ಪೇ ಮಾಡಿ, ಅಷ್ಟು ಪೇ ಮಾಡಿ ಅಂತ. ನೀವು ಮೇ ಬಿ ಇನ್ಸ್ಟಾಗ್ರಾಮಲ್ಲಿ ಅದೆಲ್ಲ ವರ್ಕ್ ಆಗ್ಬೋದು, because Instagram ಅವರು ನಿಮಗೆ ಯಾವುದೇ ರೀತಿ ಪೇ ಮಾಡಲ್ಲ. ನಿಮಗೆ ಏನು ಪೇಯ್ಡ್ ಪ್ರಮೋಷನ್ ಬರುತ್ತೆ ಅದಷ್ಟೇ ಪೇಯ್ಡ್ ಅಷ್ಟೇ. ಫಾಲೋವರ್ಸ್ ಮಾಡ್ಕೊಡ್ತೀನಿ ಪೇ ಮಾಡಿ, ಅದೆಲ್ಲ ಓಕೆ. ಬಟ್ ಅದು ಫ್ಲ್ಯಾಗ್ ಫಾಲೋವರ್ಸ್ ಆಯಿತು ಅಂದರೆ ನಿಮಗೆ ವ್ಯೂಸ್ ಕೌಂಟ್ ಕಮ್ಮಿ ಆಗುತ್ತೆ. ಬಟ್ ಯೂಟ್ಯೂಬಲ್ಲಿ ನೀವೇನಾದರೂ ಆ ಥರ ದುಡ್ಡು ಕೊಟ್ಟೆಲ್ಲ ಮಾಡಿಸ್ಕೊಂಡ್ರೆ ಪಕ್ಕ ನಿಮ್ಮ ಚಾನಲ್ ರಿಪೋರ್ಟ್ ಆಗುತ್ತೆ. ಯೂಟ್ಯೂಬು ತುಂಬ ಜೆನ್ಯೂನ್ ಆಗಿ ನಿಮ್ಮನ್ನು ನೋಟಿಸ್ ಮಾಡ್ತಾರೆ, ನಿಮ್ಮನ್ನು ಮಾನಿಟರ್ ಮಾಡ್ತಾರೆ ಪ್ರತಿ ಒಂದು ಕೂಡ. Not even a single subscribers fake ಮಾಡ್ಸೋಕೆ ಹೋಗ್ಬೇಡಿ.
Because ಒಂದು ಅಥವಾ ಎರಡು ಫೇಕ್ ಸಬ್ಸ್ಕ್ರೈಬರ್ಸ್ ಆಗಿದ್ರು, ನೀವು nine ninety eight subscribers genuine ಇದ್ರೂ ಅದು waste waste of your time, waste of patience, ಪ್ರತಿಯೊಂದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ. ಸೊ ಆಮೇಲೆ ಯೂಟ್ಯೂಬಲ್ಲಿ ಅರ್ನ್ ಆಗೋದು ಯಾವಾಗಿಂದ ಅಂತಂದರೆ, ಲೈಕ್ ನ ಫಸ್ಟ್ ಆಫ್ ಆಲ್ ನಾನು ನಂದು ಕ್ಲಿಯರ್ ಮಾಡ್ಕೊತೀನಿ. ನನಗಿನ್ನೂ ಯಾವುದೇ ರೀತಿ ಯೂಟ್ಯೂಬಿಂದ not even a single rupee ನನಗೆ ಬಂದಿಲ್ಲ. ಈವನ್ ನಂದು ಮಾನಿಟೈಸೇಷನ್ ಕೂಡ ಆನ್ ಆಗಿಲ್ಲ. ಅದು ತುಂಬ ಈಸಿ ಕೂಡ ಅಲ್ಲ. ಯಾಕೆ ಅಂತ ಅಂದರೆ, ಆನ್ ಆಗುತ್ತೆ ವಿತಿನ್ ಒನ್ ಇಯರ್ ಒಳಗೇ ತುಂಬ ಜನ ಅಚೀವ್ ಮಾಡ್ತಾರೆ. ಯಾವಾಗ ಅಂದರೆ, ನಿಮ್ಮದು ಪಕ್ಕ at least in a day two to three hours ಆದ್ರೂ ನೀವು ಸೋಷಿಯಲ್ ಮೀಡಿಯಾಗೆ ಎತ್ತಿಟ್ಟಿದ್ರೆ. ಬಟ್ ಅದು ನನ್ನ ಹತ್ರ ಆಗ್ತಿಲ್ಲ, ಅದಕ್ಕೋಸ್ಕರನೇ. But still I feel proud. ಏನಕ್ಕೆ ಅಂತ ಅಂದರೆ, ಯೂಟ್ಯೂಬಲ್ಲಿ ಪೇಮೆಂಟ್ ಬರೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಯೂಟ್ಯೂಬಲ್ಲಿ ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಮತ್ತು ಫೋರ್ ತೌಸಂಡ್ ವಾಚ್ ಅವರ್ ಆಗಬೇಕು. ಓಕೆ, ತೌಸಂಡ್ ಸಬ್ಸ್ಕ್ರೈಬರ್ಸು ಅಥವಾ four thousand including four thousand watch hours. Either ನೀವು ಫೋರ್ ತೌಸಂಡ್ ವಾಚ್ ಅವರ್ ಆದರೂ ಕಂಪ್ಲೀಟ್ ಮಾಡ್ಬೋದು, ಇಲ್ಲಾಂದರೆ ಟೆನ್ ಮಿಲಿಯನ್ ಶಾರ್ಟ್ ವ್ಯೂಸ್, ಬರೀ ಶಾರ್ಟ್ಸ್ ಮಾಡ್ತಾ ಇರ್ತೀರಲ್ಲ, ಅವ್ರದ್ದು ವ್ಯೂಸು ಟೆನ್ ಮಿಲಿಯನ್ ಆಗಬೇಕು. ಮತ್ತು ವ್ಯೂಸ್ದು, ಶಾರ್ಟ್ ವ್ಯೂಸ್ದು ಡಿಕ್ರೀಸ್ ಆಗುತ್ತೆ. ಯಾವಾಗ ಅಂದರೆ, ನೀವು ಇನ್ಸ್ಟಾದಲ್ಲಿ ಹಾಕಿರ್ತೀರಲ್ವ ರೀಲ್ಸ್, ಅದನ್ನೇ ನೀವು ಯೂಟ್ಯೂಬಲ್ಲೂ ಪೋಸ್ಟ್ ಮಾಡಿದ್ರೆ, ಸೇವ್ ಮಾಡಿಕೊಂಡು ನಿಮ್ಮದು ಶಾರ್ಟ್ಸ್ ವ್ಯೂಸು ಡಿಕ್ರೀಸ್ ಆಗ್ತಾ ಬರುತ್ತೆ. ಆಮೇಲೆ ಯೂಟ್ಯೂಬಲ್ಲಿ ಪ್ರತಿಯೊಂದು ವೀಡಿಯೋನೂ ತುಂಬ ಡೆಡಿಕೇಟೆಡಾಗಿ ಮಾಡಬೇಕು. ಒಂದು ಸ್ವಲ್ಪ ಕಾಪಿರೈಟು ಕೂಡ ಬರಬಾರ್ದು, ರೆಸ್ಟ್ರಿಕ್ಷನ್ಸ್ ಇರಬಾರ್ದು. ಅದೆಲ್ಲ ಏನಾದ್ರು ಇತ್ತು ಅಂದರೆ, ನೀವು ಆ ದಿನ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಏನು ವೀಡಿಯೋ ಮಾಡಿರ್ತೀರ ಅದೆಲ್ಲ ಫುಲ್ ವೇಸ್ಟ್. ಅದಕ್ಕೋಸ್ಕರನೇ ತುಂಬ ಡೆಡಿಕೇಶನ್ ಇಂಪಾ ಇಂಪಾರ್ಟೆಂಟು. ಅದಕ್ಕೆ ನಾನು ಹೇಳಿದ್ದು ಕಂಟೆಂಟ್ ಕ್ರಿಯೇಟರ್ಸ್, ಯೂಟ್ಯೂಬರ್ಸ್ಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಅಂತ. ನಾನು ಮುಂಚೆ ಯೂಟ್ಯೂಬೆಲ್ಲ ನೋಡಬೇಕಾದ್ರೆ ಎಷ್ಟು ಈಸಿಯಾಗಿ ಅರ್ನ್ ಮಾಡ್ತಾರೆ, ಏನೆಲ್ಲ ಅರ್ನ್ ಮಾಡ್ತಾರೆ ಅಂತ ಅನ್ಸೋದು. ಬಟ್ ರಿಯಲಿ ಅದನ್ನು ಯಾರು ಸ್ಟಾರ್ಟ್ ಮಾಡ್ತಾರೆ ಅವರಿಗಷ್ಟೇ ಅದ್ರದ್ದು ಎಫರ್ಟ್ಸ್ ಏನು ಅಂತ ಗೊತ್ತಿರುತ್ತೆ. ಮತ್ತು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. Within a year thousand subscribers ಆಗ್ತಾರಾ, ಫೋರ್ ತೌಸಂಡ್ ವಾಚ್ ಟೈಮ್ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನಿಮ್ಮ ಎಫರ್ಟ್ಸ್ ಇದ್ದರೆ. If in case ನೀವು ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿ ಇನ್ನೊಂದು ವೀಕ್ ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಜ ಆಗಲ್ಲ. ನಂದು ಆ ಥರ ಒನ್ ಈಗ ಒಂದು ಟೂ ಮಂತ್ಸ್ ಬಿಫೋರ್ ಅನಿಸುತ್ತೆ, ನಾನು ಆ ಮಂತಲ್ಲಿ ಒಂದು two to three videos upload ಮಾಡಿದೆ ಅಷ್ಟೇ. Not even ten watch hours ಆಗಿರಲಿಲ್ಲ ನಂದು. ಸೊ ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಮಾಡಿದ್ರೆ ರಿಯಲಿ ವರ್ಕ್ ಆಗುತ್ತೆ. ಪಾರ್ಟ್ ಟೈಮ್ ಥರ ಇಟ್ಕೊಳ್ಳಿ, ಯಾರು ಫುಲ್ ಟೈಮ್ ಥರ ಇಟ್ಕೊಳ್ಳೋಕೆ ಹೋಗ್ಬೇಡಿ.
ನಾನು ವೆಲ್ ಸೆಟಲ್ಡ್, ನನಗೆ ಟೈಮ್ ಪಾಸಿಗೆ ಬೇಕು, I mean ಅಂದರೆ ನನ್ನ ಟ್ಯಾಲೆಂಟ್ ಎಕ್ಸ್ಪ್ಲೋರ್ ಮಾಡಬೇಕು, ಎಸ್ ನೀವು ಫುಲ್ ಟೈಮೇ ಇಟ್ಕೋಬೋದು. ಸೊ ಇಷ್ಟು ನನ್ನ ಪ್ರಕಾರ ಗೊತ್ತಿರೋದು. ಮತ್ತು ಇನ್ಸ್ಟಾಗ್ರಾಮ್ದು ಹೇಳ್ತಾ ಇದ್ದೆ, ಯಾರಿಗೂ ಇನ್ಸ್ಟಾಗ್ರಾಮ್ ಪೇ ಮಾಡಲ್ಲ. ನಿಮಗೆ ಏನಾದ್ರೂ ವ್ಯೂಸ್ ಜಾಸ್ತಿ ಇದ್ದು ಫಾಲೋವರ್ಸ್ ಜಾಸ್ತಿ ಇದ್ದರೆ ನಿಮಗೆ ಪೇಯ್ಡ್ ಪ್ರಮೋಷನ್ ಬರುತ್ತೆ. ನೀವು ಅದರಿಂದ ಏನು ಅರ್ನ್ ಮಾಡ್ತೀರಾ ಅದೇ ಅಷ್ಟೆ. ಬಟ್ ಯೂಟ್ಯೂಬ್ ಅವರು ಕಂಪ್ಲೀಟ್ಲಿ ನಿಮ್ಗೆ ಯೂಟ್ಯೂಬಿಂದನೇ ಪೇ ಮಾಡ್ತಾರೆ. ಸೊ ಅವ್ರದ್ದು ಎಲಿಜಿಬಿಲಿಟಿ ಕ್ರೈಟೀರಿಯಾ ನಾನು ಹೇಳಿದೆ ಅಲ್ವಾ, ಅದೇ ಎಲಿಜಿಬಿಲಿಟಿ ಕ್ರೈಟೀರಿಯಾ. ಸೊ ನಿಮ್ದು ಯಾವಾಗ ಅದು ಅಷ್ಟು ಅಚೀವ್ ಆಗುತ್ತೆ, thousand subscribers with four hours four thousand hours watch time ಅಥವಾ ಟೆನ್ ಮಿಲಿಯನ್ಸ್ ಶಾರ್ಟ್ ವ್ಯೂಸು, ಅದಾಗಿದ ತಕ್ಷಣ ನಿಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಮತ್ತು ಗೂಗಲಿಂದ ಒಂದು ಕೋಡ್ ಬರುತ್ತೆ ನಿಮಗೆ, ಅಂದರೆ ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಅಡ್ರೆಸ್ ಎಲ್ಲ ಸರಿ ಕೊಟ್ಟಿರ್ಬೇಕು ಚಾನಲ್ ಕ್ರಿಯೇಟ್ ಮಾಡುವಾಗ, mail I D, phone number ಎಲ್ಲ. ಅಕಸ್ಮಾತ್ ಒಂದು ಮಿಸ್ ಆಗಿದ್ರು ಆ ಕೋಡ್ ವಾಪಸ್ ಹೋಯಿತು ಅಂದರೆ ನಿಮ್ಮದು ಮಾನಿಟೈಸೇಷನ್ ಆನ್ ಆಗಿ ಕೂಡ ಆ ಕೋಡ್ ಸಿಕ್ಕಿಲ್ಲ ಅಂದರೆ ವೇಸ್ಟ್ ಆ ಚಾನಲ್. ಸುಮ್ಮನೆ ಅದೇ ನಿಮ್ಮ ಹೆಲ್ಪಿಗೆ, I mean ನಿಮ್ಮ ಹ್ಯಾಪಿನೆಸ್ಗೋಸ್ಕರ ಮಾಡ್ಕೋಬೇಕು ಹೊರತು ಯೂಟ್ಯೂಬ್ ಕಡೆಯಿಂದ ನಿಮಗೇನೂ ಪೇ ಆಗಲ್ಲ. ಮತ್ತು ಕಾಪಿರೈಟ್ ಹೆಂಗಾಗುತ್ತೆ? ಕಂಟೆಂಟ್ ಕಾಪಿ ಮಾಡಿದ್ರೆ ಮಾತ್ರ ಆಗುತ್ತಾ? ಕಂಟೆಂಟ್ ಕಾಪಿ ಮಾಡಿದ್ರೆ ಅಂತ ಅಲ್ಲ, ಮ್ಯೂಸಿಕ್ ವಿಷಯದಲ್ಲಾಗಿರ್ಬೋದು, ಇಲ್ಲಾಂದರೆ ಇನ್ನೊಬ್ರು ಹಾಕಿ, ಈಗ ನಾನು ಹಾಕಿರೋ ವೀಡಿಯೋ ಫೇಸ್ ಟು ಫೇಸ್ ಮಾತಾಡ್ತಿದ್ದೀನಿ ನಾನು, ಇದನ್ನು ಯಾರು ಇನ್ನೊಬ್ಬರು ಕಾಪಿ ಮಾಡೋದಾಗಿರ್ಬೋದು, ಅದೆಲ್ಲ ಕಾಪಿರೈಟ್. ಮ್ಯೂಸಿಕ್ ಆಗಿರ್ಬೋದು, ಯಾವುದು ಕೂಡ ಕಾಪಿ ಮಾಡೋ ಹಾಗಿಲ್ಲ. ಎಷ್ಟು ಸಾವಿರ ಕೋಟಿ ಮಿಲಿಯನ್ಸ್ ಚಾನಲ್ ಇರುತ್ತೆ, ಅದರಲ್ಲಿ ಇಲ್ಲದೇ ಇರೋ ಅಂಥ ಮ್ಯೂಸಿಕ್ಕೇ ಇರಬೇಕು, ಅದರಲ್ಲಿ ಇಲ್ಲದೇ ಇರೋ ಅಂಥನೇ ನಿಮ್ಮದು ಕಂಟೆಂಟ್ಸ್ ಇರಬೇಕು. ಸೊ ಇಷ್ಟು ಎಲಿಜಿಬಿಲಿಟಿ ಕ್ರೈಟೀರಿಯಾ ಮತ್ತು ಯೂಟ್ಯೂಬಿಗೆ ಏನೇನು ಬೇಕು ಅಂತ ಬೇಸಿಕ್ ಸ್ಟೆಪ್ಸ್ ನಾನು ಹೇಳಿದ್ದೀನಿ. ಚಾನಲ್ ಕ್ರಿಯೇಟ್ ಮಾಡೋಕ್ಕೆಲ್ಲ ಏನೂ ನೀವು ಪೇ ಮಾಡೋ ಹಾಗಿಲ್ಲ. Just mail I D, phone number, phone ಇಷ್ಟಿದ್ರೆ ಆಯಿತು. ಮತ್ತು ಯೂಟ್ಯೂಬ್ ಸ್ಟುಡಿಯೋ ಡೌನ್ಲೋಡ್ ಮಾಡ್ಕೊಳ್ಳೋದು, ಯೂಟ್ಯೂಬ್ ಡೌನ್ಲೋಡ್ ಮಾಡ್ಕೊಳ್ಳೋದು. ಸೊ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳೋ ಮುಂಚೆ ಫಸ್ಟ್ ನಿಮ್ಮದು ಮೈಂಡ್ ಸೆಟ್ ಆಗಿರಬೇಕು, ನಾನು ಯಾವ ಟಾಪಿಕ್ ಮೇಲೆ ಮಾಡಬೇಕು ಅಂತ. ಹೋಗ್ತಾ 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 ಅದು ಜನರಲ್ ಟಾಪಿಕಾಗಿ ಕನ್ವರ್ಟ್ ಆಗುತ್ತೆ. Because daily ನಮಗೆ ಒಂದೇ ಕಂಟೆಂಟ್ ಸಿಗಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಾನು ಸ್ಟಾರ್ಟಿಂಗ್ ಕ್ರಿಯೇಟ್ ಮಾಡಿದ್ದು ಜಾಬ್ ಅಪ್ಡೇಟ್ಸ್ ಕೊಡಬೇಕಂತ. ಡೈಲಿ ಜಾಬ್ ಅಪ್ಡೇಟ್ಸ್ ರಿಕ್ವೈರ್ಮೆಂಟ್ ನನಗೂ ಸಿಗಲ್ಲ, because ಎಲ್ಲ ದಿನವೂ ಇರಲ್ಲ ಅದು. ಸೊ ಆ ದಿನ ನನಗೆ ಇವಾಗ ವೀಡಿಯೋ ಬೇಕು ನಾನು ಅಪ್ಲೋಡ್ ಮಾಡೋಕ್ಕೆ, ಸೊ that ನಾನು ಆವತ್ತೇನು ಮಾಡ್ಬೋದು, ನಾನು ಟ್ರಾವೆಲ್ ಮಾಡಿರೋದಾಗಿರ್ಬೋದು, ವಿಸಿಟ್ ಪ್ಲೇಸಸ್ ಆಗಿರ್ಬೋದು, ಏನಾದರೂ ಸ್ಪೆಷಲ್ ಇವೆಂಟ್ಸ್ ಇರ್ಬೋದು, ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಬಟ್ ಅಪ್ಲೋಡ್ ಮಾಡಬೇಕು, ಕನ್ಸಿಸ್ಟೆನ್ಸಿ ಇರಬೇಕು, ಆವಾಗಲೇ ಬೇಗ ಅಚೀವ್ ಮಾಡೋಕ್ಕಾಗುತ್ತೆ ಅಂತ ನನ್ನ ಒಪಿನಿಯನ್ನು. ನಿಮಗೂ ಯಾರಿಗಾದರೂ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕ್ರಿಯೇಟ್ ಮಾಡಿ, ಟ್ಯಾಲೆಂಟ್ ಎಕ್ಸ್ಪ್ಲೋರ್ ಮಾಡಿ, ಎಲ್ಲರಿಗೂ I mean support ಮಾಡಿ. ಅಂದರೆ ಇವಾಗ ಬೆಳೆದಿರೋರಿಗೆ ಬೆಳೆಸೋದ್ರ ಬದಲು ಇವಾಗ ಇನ್ನೂ ಬೆಳೀತಾ ಇರ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರದ್ದು ತಪ್ಪಿದರೆ ತಿದ್ದೋದು ಇದೆಲ್ಲ ಮಾಡಬೇಕು ಆ್ಯಕ್ಚುಲಿ. ಸೊ ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಈವನ್ ನನಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ, ಅಂದರೆ ಲೈಕ್ ತುಂಬ ಜನ ಮಾತಾಡ್ಕೊಂಡಿರೋರು ಇದ್ದಾರೆ. ಬಟ್ ರಿಯಲ್ಲಾಗಿ ನಾನು ಅವ್ರಿಗೆಲ್ಲ ಕಿವಿ ಕೊಟ್ಟಿಲ್ಲ. ಬಟ್ ನನಗೆ ಹೆಲ್ಪ್ ಮಾಡಿರೋರೇ ಜಾಸ್ತಿ. ಆ ಥರ ಮಾಡು, ಈ ಥರ ಮಾಡು, ಲೈಕ್ ಈ ಕಂಟೆಂಟ್ಸ್ ಮಾಡು. ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದಾಗ ಕಾಲ್ಸ್ ಮಾಡಿ ಕೂಡ ಕೇಳಿದ್ದಾರೆ, ಅಪ್ಲೋಡ್ ಮಾಡು, ಇಲ್ಲಾಂದರೆ ನಾವು ಕ್ಯಾಪ್ಚರ್ ಮಾಡಿಕೊಡ್ತೀವಿ, ಅದನ್ನು ಅಪ್ಲೋಡ್ ಮಾಡು ಅಂತ ಎಲ್ಲ. ಆ ಥರ ಸಪೋರ್ಟ್ ಮಾಡಬೇಕು ನಾವು ಕೂಡ. ಸೊ ಯಾಕೆಂದರೆ ಇದೇನು ಒಂದು ಬ್ಯಾಡ್ ಥಿಂಗ್ ಅಲ್ಲ, it's a good thing. ಮತ್ತು ಈ ಟ್ಯಾಲೆಂಟ್ ಎಲ್ಲರಿಗೂ ಬರಲ್ಲ, ಕ್ಯಾಮ್ರಾ ಫೇಸ್ ಮಾಡೋ ಟ್ಯಾಲೆಂಟ್ ಎಲ್ಲರಿಗೂ ಬರಲ್ಲ, ಅದು ರೇರ್. ಸೊ ಆ ಥರ ಸಪೋರ್ಟ್ ಮಾಡೋರಿದ್ದರೆ ಎಸ್, you can start. ಮತ್ತು ಏಜ್ ಕ್ರೈಟೀರಿಯಾ ನಾರ್ಮಲ್ ಆಗಿರುತ್ತಲ್ವ, ಅದೆಲ್ಲರಿಗೂ ಗೊತ್ತಿರುತ್ತೆ. ಏಯ್ಟೀನ್ ಇಯರ್ಸ್ ಅದೆಲ್ಲ ಅದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಸ್ಟಾರ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡೋರಿದ್ದರೆ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ಬೋದು, ಅರ್ನ್ ಕೂಡ ಮಾಡ್ಬೋದು. ಅರ್ನ್ ಮಾಡೋಕ್ಕೆ ಸ್ವಲ್ಪ ಇಯರ್ಸ್ ವೆಯ್ಟ್ ಮಾಡಬೇಕು. ಯಾರು ವಿತಿನ್ ಅ ಇಯರೇ, ವಿತಿನ್ ಟೂ ಇಯರ್ಸೇ ಅಷ್ಟೊಂದೆಲ್ಲ ಅರ್ನ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಮಾಡ್ಬೋದು, ಬಟ್ ತುಂಬ ಎಫರ್ಟ್ಸ್ ಹಾಕಬೇಕು. ಅದೇ ಅವ್ರ ಡೇ ಫುಲ್ ಅದಕ್ಕೆ ಅಂತಲೇ ಡೆಡಿಕೇಶನ್ ಆಗಿಟ್ಟಿದ್ರೆ ಎಸ್, ಮಾಡ್ಬೋದು. Thank you for watching. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಎಲ್ಲರಿಗೂ, ಲೈಕ್ ನನ್ನ ಪೇಜ್ ಫಾಲೋ ಮಾಡ್ತಿಲ್ಲ ಅಂತಂದರೆ ಅಥವಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. Thank you for watching. Bye bye.